ಎಂಟನಿಲ್ವಾ? ಮತ್ತೆ ಯಾರಿದ್ದಾರೆ? ನಿಮ್ಮ ಅಕ್ಕ ಕೊಟ್ಬಿಡಪ್ಪ, ಇನ್ನೇನು ಮಾಡೋಕ್ಕಾಗ ತಂದ್ಬಿಟ್ಟಿದ್ದಂತೆ. ಒಂದೇ ಒಂದು ಅಣ್ಣ, ನಿಮ್ಮಂಥ ಸಹಕಾರ ಇದ್ರೆ ದೇವಸ್ಥಾನ ಬೆಳ್ಸಕ್ಕಾಗೋದು. ಈಗ ಅದೊಂದು ಕ್ಲೀನ್ ಮಾಡ್ಬೇಕು ಪಾಪ. ಒಂದು ಹೂವಿನಾರ ತಮ್ಮಲ್ಲಿ ಪಾಪ, ನಿಮ್ಮ ಪಾಪ ಬಾರಯ್ಯ. ನಾನು ಸಾಕಷ್ಟು ಜನ ಹುಷಾರು ಮಾಡಿದ್ದೀನಿ. ಕೇರಳ ಮಹಾರಾಜನ ಹುಷಾರು ಮಾಡಿದ್ದೀನಿ. ಕೇರಳ ಮಹಾರಾಜರಿಂದ ಎಷ್ಟು ಜನ ರಾಜಕೀಯದಲ್ಲಿ ಬಂದು ಹೋಗ್ಯಾರೆ, ಎಲ್ಲ ಮರೆ ಮಾತು ಕೊಟ್ಟಾರೆ, ನಿನ್ನಂತರ ಅಪರೂಪ, ನಿಮ್ಮಂತಾರೆ ಭಕ್ತರಾಗೋದು ಅಂತ. ಈಗ ನಾನು ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿರೋದು ಬಂದು ನೀವೆಲ್ಲ ನಿಮ್ಮ ಊರಾಗ ಜಾತಿಗಳು ಲಿಂಗ ಗುದ್ದಾಡ್ತಿರಲ್ಲ. ಫೋನ್ ಆಫ್ ಮಾಡ್ಕೊಳಪ್ಪ, ಫೋನ್ ಹುಚ್ಚಿದ್ರೆ ಕೆಳಗೆ ಹೋಗ್ರಿ ದಯವಿಟ್ಟು. ನಮಗೆ ಫಸ್ಟ್ ಆಫ್ ಆಲ್ ಏನಾಗಲ್ಲ ಅಂದ್ರೆ ತಾಯಿ ತಂದೆ ಒದೆಯರಾಗಲ್ಲ, ಕಂಡರ ಬಗ್ಗೆ ಮಾತಾಡೋರಾಗಲ್ಲ, ಈ ಫೋನ್ ಹುಚ್ಚರು ಕಂಡ್ರಾಗಲ್ಲ. ಮೂರು ಜನ ಬಿಟ್ಟು ಯಾರು ಬೇಕಾದ್ರೂ ಬರುತ್ತೆ. ಇನ್ನು ಅರ್ಧ ಬರ್ಧ ಹೋದೆ ಮಗ ಮನೆ ಮಲ್ಗೇನೆ, ಮಗಳು ಒಡ ಬಂದಾಳೆ ಅಂತ ಬರಬೇಡಿ ಇಲ್ಲಿಗೆ. ಅರ್ಧ ಬರ್ಧ ಮನೆ ಕಟ್ಟರೆ ಬರಬೇಡಿ, ವೇಸ್ಟ್ ನೀವೆಲ್ಲ ಬರೋದು ಅಲ್ವಾ? ಕಿಡ್ನಿನೇ ಫೇಲ್ ಆಗುತ್ತಂತೆ, ರೆಡಿಯಾಗಿ ಬಂದು ಪ್ರಸಾದ ಮಾಡ್ಕೊಂಡು ನೋಡವ್ರೆ. ಕೈ ಆಡಲ್ವ ಅಂತ ತಮ್ಮ ಕೈ ಆಡ್ತದೆ ಅಂತ ಇವರು ಎಲ್ಲ. ನಿಮ್ಮ ನಿಮ್ಮೂರ ಜಾತಿ, ನಿಮ್ಮ ಧರ್ಮ, ನಾವು ಆ ಕ್ಯಾಸ್ಟು ಈ ಕ್ಯಾಸ್ಟು ಅಂತ. ಆಮೇಲೆ ಶ್ರೀಮಂತ ಅಂತಾರೆ, ಬಡವರು ಅಂತಾರೆ, ನಂದೆಲ್ಲ ಮಿಕ್ಸು. ಪ್ರತಿಯೊಬ್ಬನು ಮೇಬೂಬ್ ಅಂತ ನನ್ನ ಫೋಟೋ ಹಾಕೋನು. ಐನಾರು ಪಂಚ್ಬಿಟ್ಟು ಐನಾರು ನನ್ನ ಫೇಸ್ಬುಕ್ ಮಾಡೋದು ನೀವು ಬರೋಕ್ಕೆ. ರೇವತಿ ಅಂತ ಒಂದು ಚಿಕ್ಕ ಹುಡುಗಿ, ಈ ಥರ ಹುಡುಗಿ ನಾನು ವಿಡಿಯೋ ಮಾಡೋದು ದೇವನ್ ಸೆಟ್ರ ಬಗ್ಗೆ. ನೀವೆಲ್ಲ ಬರ್ತೀರಿ, ನಾವು ಅವರು ಇವರು ಅಂತ ಎಲ್ಲಿ ದೇವ್ರ ಮುಂದೆ ನನ್ನ ತಮ್ಮ ಬಡ್ಕೊಂತ ನರಾರ ಬಡ್ಕೊಂತ ಇರ್ತಾನೆ. ಭಕ್ತರಾಗ್ರಿ ಅಂತ ಯಾರು ಭಕ್ತರಾಗಲ್ಲ, ಎಲ್ಲ ಭಕ್ಷಕರಾಗ್ತೀರಿ. ಕಲ್ಮೆ ಕುತ್ಕೊಂತೀರಿ, ರಾಮಣ್ಣ ಅಂತ ಕೈ ಬರುತ್ತೆ ಲೋಕಾಯುಕ್ತರಿಗೆ, ಅವ್ರು ಬಂದು ಕಲ್ಲಾಕೋಯಾರೆ, ಕಸ ಹೊಡಿತಾರೆ ಬಂದು. ನೀವು ಬರ್ತೀರಿ, ನಾವು ಅಲ್ಲಿಂದ ಬಂದೀವಿ, ಇಲ್ಲಿಂದ ಬಂದೀವಿ. ದೇವ್ರ ಕೆಲ್ಸಕ್ಕೆ ಬರುತ್ತಾ, ಸ್ವಾಮಿಯರ ಕೆಲ್ಸಕ್ಕೆ ಬರ್ತಾ? ಒಳಗೆ ಹೋಗಿ ದೇವ್ರಿಗೆ ಒಂದು ಕಿಸ್ ಹೊಡಿತೀರಿ ಕೆಳಗೆ. ಒಂಬತ್ತು ಮೆಟ್ಲು ಯಾಕೆ ಮಾಡಿದ್ದಾರೆ, ಅಲ್ಲಿ ಎಲ್ಲಿದೆ ಬಾವಿ, ಐದಡಿಗೆ ನೀರಂತೆ, ಎಂಟಡಿಗೆ ವಿಗ್ರಹ ಮೂರ್ತಿಗಳಂತೆ, ವಿಗ್ರಹ ಮೂರ್ತಿಗಳ ಮಕ್ಕಳಿದಾರಂತೆ, ಮಕ್ಕಳೆಲ್ಲಿದ್ದಾರೆ? ಸಾಧಾರಣವಾಗಿ ಗೌರ್ಮೆಂಟ್ ಸ್ಕೂಲ್ ಓದ್ತಾರಂತೆ ಮಕ್ಕಳು. ಸ್ವಾಮಿಯರು ಹೆಂಗಿದ್ದಾರೆ, ಸಿಂಪಲ್ ಆಗಿದಾರಂತೆ ಮನೇಲಿತ್ತಿ. ಸ್ವಾಮಿಯರ ಮನೇಲಿ ಅಂತ ಯಾರಿಗೂ ಗೊತ್ತೇ ಇಲ್ಲ. ನಾವು ಹುಟ್ಟೊಳಿದ ಮನೆ ಇಲ್ಲೇ ಕಾಣ್ತೈತಿ. ಯಾರು ಸ್ವಾಮಿಯರ ಮನೆ ನೋಡಲ್ಲ, ಹಳ್ಳ ಕರಿತೈತಿ. ಅದ ಎಂತ ಹಳ್ಳ, ಅದೆಲ್ಲಿಂದ ಬರ್ತಾ ಇದೆ, ಎಷ್ಟು ಪವಿತ್ರವಾಗಿದೆ. ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ದೇವರ ಬಿಟ್ಟಿದ್ದು ಅಲ್ಲಿಗೆ ಬಂದು ಬಲ್ಲಿಂದ ಮಧುಸ್ಕೆರೆಯಿಂದ ಇಲ್ಲಿ ಬರುತ್ತೆ. ಹೆಂಗ್ ಬರ್ತಾ ಇದೆ ನೀರು, ಎಷ್ಟು ಪವಿತ್ರ ಐತೆ ದೇವರು. ಒಂದ್ ಸೊಳ್ಳೆ ಕಡಿತಲ್ಲ ಯಾರಿಗೂ, ಒಂದ್ ರೂಪಾಯಿ ಮೋಸ ಮಾಡ್ತಿಲ್ಲ ಅಂತ ಯಾರಿಗೂ ಯಾರಿಗೂ ಯೋಚನೆ ಇಲ್ಲ. ಬರೀ ಮೊಬೈಲ್ ಹುಚ್ಚು, ಸೀರಿಯಲ್ ಹುಚ್ಚು, ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತಾ, ಅವಮಾನ ಹಾಳಾಗೋಗುತ್ತಾ, ಇವಮಾನ ಹಾಳಾಗೋಗುತ್ತಾ ಅಂತ ಕುತ್ಕೊಂಡು ಮಾತಾಡ್ತಿದ್ರಲ್ಲೆಲ್ಲ.
ಭಟ್ರ ಪ್ಲೇಟ್ ತಂದ್ರ.
ಹಾ, ಬೆಳಿಗ್ಗೆನೆ ಬಂದ್ರೆ ಪೂಜೆಗೆ ಅಂತ ಬಂದು ನಾವು ಬಹಳ ಜನ ಅಬ್ಸರ್ವ್ ಮಾಡಿ ಬಹಳ ಜನ ಮಾಡ್ತಾರೆ. ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ನನ್ನ ಗಂಡಂಗೆ ಯಾವ ಡೈವರ್ಸ್ ಕೊಡೋಣ, ಹೆಂಡತಿ ಯಾವಾಗ ಓಡ್ಸೋಣ, ಮಗು ಯಾವ ಸ್ಕೂಲ್ಗೆ ಹಾಕೋಣ, ಯಾವಾಗ ಮಗಳಿಗೆ ಹೊಡಿತೀನ ಬೈವೇ ಯೋಚನೆ ಮಾಡೋದು ನೀವೆಲ್ಲ. ದೇವಸ್ಥಾನಕ್ಕೆ ಬರೋದು ತಮ್ಮ ಅಲ್ಲಿ ಏ ಹಿಂದ್ಕೋಗಲ್ಲ, ಬೋರ್ಡ್ ಹಾಕಿ ನೋಡ್ಕೊಂಬರ, ಏ ಬರ್ತೀರ ತಮ್ಮ, ಬೋರ್ಡ್ ಹಾಕೋ ಬೋರ್ಡ ಏನಕ್ಕೆ ತೊಂದರೆ ಮಾಡಿರಿ? ಯಾರು ಗಾಡಿ ಮೇಲೆ ಹಚ್ತೀರಿ? ನಿಮ್ಮನೆ ಬಾಕ್ಲು ಯಾರು ಎಸ್ಕೊಳಲ್ಲ, ಕಂಡರ ಮನೆ ಬಾಕ್ಲು ಎಸೆದ್ ಪಟಕೆ. ಇದೆಲ್ಲ ಮಾಡೋ ಬದಲು ಏನ್ ಮಾಡ್ಬೇಕು, ಅಂಧಾಶ್ರಮ ವೃದ್ಧಾಶ್ರಮಕ್ಕೆ ಹೋಗ್ಬೇಕು. ನಿಮ್ಮ ಮಕ್ಕಳು ಬರ್ತಡೇನೋ, ನಿಮ್ಮ ಪ್ರೋಗ್ರಾಮ್ ದಿವಸ, ನಿಮ್ಮ ವೆಡ್ಡಿಂಗ್ ಅಂತ ದಿವಸ ಒಂದು ಅಂದ್ರಗಳಿಗೆ ಹೋಗಿ ಕಣ್ಣಿ ಕಾಣದ ಪುಣ್ಯಾತ್ಮರಿಗೆ ಹೋಗಿ ಊಟ ಮಾಡಿಸ್ಬಿಟ್ರೆ ಪುಣ್ಯ ಬರ್ತದೆ. ಇಲ್ಲಿ ನಾಲ್ಕು ಜನಕ್ಕೆ ಒಳಗಡೆ ಸಾವಿರ ರೂಪಾಯಿ ದುಡ್ಡು ತಿಂತೀರಿ, ಪರವಾಗಿಲ್ಲ, ನೂರು ರೂಪಾಯಿ ಕಮ್ಮಿ ತಿನ್ನಿ, ಒಂಬೈನೂರು ರೂಪಾಯಿ ತಿಂದು ನೂರು ರೂಪಾಯಿ ಆಚೆ ಬನ್ನಿ. ಸುಮ್ಮನೆ ಕುಡ್ದಾರ್ಗೆಲ್ಲ ಕೈ ಇಲ್ಲದೆ ಕಾಲಿ ನಿಂತಿರ್ತಾರೆ, ಅವ್ರು ನೂರು ರೂಪಾಯಿ ಕೊಟ್ಟರೆ ಅವ್ರ ಮನೆ ಜೀವನ ನಡೀತೈತಿ. ನೂರು ರೂಪಾಯಿ ಜೀವನ ಮಾಡ್ತಾರೆ ಅವ್ರು. ನಮ್ಗೆ ಸಾವಿರ ರೂಪಾಯಿ ಸಾಕಾಗಲ್ಲ ನಮ್ಮಂತವ್ರಿಗೆ, ನಿಮಗೂ ಸಾಕಾಗಲ್ಲ. ಕೊಡಿ ನೂರು ರೂಪಾಯಿನ. ನಾವು ಒತ್ಕೊಳಕ್ಕಿಲ್ದಂತಾರೋ, ಸೀಟ್ನೇ ಕಂಡಿಲ್ಲ, ಕರೆಂಟೇ ಕಂಡಿಲ್ಲ ಬದುಕ್ತಿದ್ರು ನಾವೆಲ್ಲ. ನಮ್ಮನ್ನೆಲ್ಲ ನೂಕ, ನಮ್ದು ಊರು ಬೇರೆ.
ಅರ್ಥ ಆಗುತ್ತಾ? ಸಹಾಯ ಮಾಡ್ತಾ ಹೋಗಿ ನೆಂಟು ಆಮೇಲೆ ಬರ್ತಾರೆ. ಅಂದಾದ್ರೆ ಮೊದ ಮೊದಲಾಗಿ ಯಾರು ನಾವು ನಮ್ದೊಂದು ಕೆಟ್ಟ ಅಭ್ಯಾಸ ಇದೆ, ಹೆಣ್ಮಕ್ಳು ಕಲ್ಕಟ್ಟೆ ಮೇಲೆ ಕುತ್ಕೊಂಡು ಕಂಡಾರ್ ಮನೆ ಕಡೆ ತಿರುಗಿ ಕುತ್ಕೊಂಡು ಕಂಡಾರ್ ಮನೆ ಬಗ್ಗೆ ಮಾತಾಡ್ತಾ ಇರ್ತೀವಿ. ಹಿಂಗಡೆ ಬೆನ್ನು ಬೆನ್ನಿನ ಕಡೆ ಏನ್ ಮಾಡ್ತಾರೆ ನಿಮ್ಗೆ ಗೊತ್ತಾಗೋದಿಲ್ಲ. ಅದ ಗಂಡ್ಮಕ್ಳು ನಾವೇನ್ ಕಮ್ಮಿ ಅಲ್ಲ, ಕಲ್ಕಟ್ಟೆ ಮೇಲೆ ಕುತ್ಕೊಂಡು ಒಂದು ಸಿಗರೇಟ್ ಬಿಡಿ ಹಚ್ಕೊಂಡ್ಬಿಟ್ರೆ ಬರೀ ಕಂಡಾರ ಹೆಣ್ಮಕ್ಳು ಹೋಗಂಗೇ ಇಲ್ಲ ಅಲ್ಲಿ, ಎಲ್ಲರೂ ಹಾಳು ಮಾಡ್ತೀವಿ. ಇದೆಲ್ಲ ನಮ್ಮ ನಮ್ಮ ಅಹಂಕಾರ ಅಂತ ಹೇಳ್ತೀವಿ ನಾವು. ಯಾವತ್ತು ನಾವು ಸೌಜನ್ಯ ಇರೋದು ಕಲಿಬೇಕು ಅಂದ್ರೆ ನಾವು ಯಾರ ಬಗ್ಗೆ ಮಾತಾಡಲ್ಲ. ಅವ್ನು ನಿಜವಾಗ್ಲೂ ಹೇಳ್ತೀನಿ, ಅವ್ನು ನಿಜವಾಗ ಪುಣ್ಯವಂತ. ಯಾರ ಬಗ್ಗೆ ಅವನು ಮಾತಾಡಲ್ಲ, ಅವ್ನು ಬಹಳ ಪುಣ್ಯವಂತ ಅಂತ ನಾವು ತಿಳ್ಕೊಬೇಕು. ಕರೆಕ್ಟ್ ಅಲ್ವಾ? ಹಾಸಿಗೆ ಕಾಲು ಚಾಚಿರಿ ಅವನು ಏನಂತಾರೆ? ಯೋಗ್ಯವಂತ ಅಂತ ಹೇಳ್ತಾರೆ. ಪುಣ್ಯವಂತ ಅಂದ್ರೆ ತಾಯಿ ತಂದೆಗೆ ಅನ್ನ ಕರ್ಮ. ನಾನೆಲ್ಲರಿಗೂ ಅನ್ನ ಹಾಕ್ತೀನಿ, ನಮ್ಗೆಲ್ಲ ಇದ್ದಾರೆ, ನಿಮಗೆಲ್ಲ ಇದ್ದಾರೆ. ಇಲ್ದ್ರೆ ವೇಸ್ಟ್. ಮಕ್ಕಳು ಇಂಗ್ಲೀಷ್ ಮೀಡಿಯಂ ಸ್ಕೂಲೇ ಓದ್ಬೇಕು, ಬಂದು ಜಾಸ್ತಿ ಎಲ್ಲಿ ಓದಬೇಕು? ಎದಿಗೆ ಓದಿದ್ದು. ನಾವು ಗೌರ್ಮೆಂಟ್ ಸ್ಕೂಲ್ ಓದಿರೋ ಐದನೇ ಕ್ಲಾಸ್ ಒಂದೇ ಸರಿ ಪಾಸ್ ಆಗಿದ್ದು ನಾನು. ಒಂದ್ ಎಂಟೇ ಭಾಷೆ ಮಾತಾಡೋದು ನಾನು, ಮೂರೇ ಭಾಷೆ ಬರೆಯೋದು. ಕೆಲಸ ಏನು ಬರಲ್ಲ ನಂಗೆ ಹೇಳಿ. ಸಿನಿಮಾದಾಗ ಹಾಡು ಆಡಿದ್ದೀನಿ ನಾನು, ರಿಯಾಕ್ಷನ್ ಮಾಡಿ ಎಲ್ಲ ವೆಲ್ಡಿಂಗ್ ಮಾಡ್ತೀನಿ, ಕಸನ ಹೊಡಿತೀನಿ, ಬೆಳ್ಳಿ ಗೇಟ್ ಮಾಡ್ಕೊಂಡ್ ಬಂದಿನಿ, ಕಾಲು ಗೇಟ್ ಮಾಡ್ಕೊಂಡಿದ್ದೀನಿ ನಾನು, ಬೇಸೆ ಹೊಡಿತೀನಿ ನಾನು, ಗಿಡ ಕೀಳ್ತೀವಿ, ಚಪ್ಪಲಿ ಹೊಡಿತೀವಿ, ನಾಚಿಕೆ ಆಗಲ್ಲ. ಕಂಡರ ಬಗ್ಗೆ ಮಾತಾಡಲ್ಲ, ಕಂಡರ್ ತಲೆ ಹಾಕಲ್ಲ ನಾವು. ಸಾಲ ಅಂತೂ ನಾವು ಜೀವಾದ್ರು ಮಾಡಲ್ಲ, ನಡ್ಕೊಂಬಂದ್ಬಿಡ್ತೀವಿ ನಾವು. ಸಾಲ ಕೇಳಿರೋ ಅವ್ನಿಗೆ ಸದರಾಗ್ತೀವಿ ನಾವು. ನೀವು ಯೋಚನೆ ಮಾಡಲ್ಲ. ನಮ್ಮ ಅಪ್ಪ ಅಮ್ಮನ್ನ ನಾನು ಉಸಿರ ಮಟ್ಟ ಕೈ ಬಿಡೋದಿಲ್ಲ. ನಮ್ಮ ಅಪ್ಪ ಕೆಮ್ಮಿಲ್ಲ, ನಾನು ನಿದ್ದೆನೆ ಮಾಡಲ್ಲ. ನೀವೆಂಗೆ? ನೀವೆಂದ್ರ ಇಂಗ್ಲೀಷ್ ಮೀಡಿಯಂ ಸ್ಕೂಲ? ನನ್ನ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಓದ್ತಾ ಇರೋದು. ಸಗಣಿ ಬಾಚಿ ಶಾಲೆ ಹೋಗ್ತಾನೆ, ಸಾಯಂಕಾಲ ಬಂದು ಕೆಲಸ ಮಾಡ್ತಾನೆ, ಬಡಿತಾ ಇರ್ತಾರೆ, ನೋಡಿರ್ತೀವಿ ಎಲ್ಲ, ಕಸ ಹೊಡಿತಾ ಇರ್ತಾರೆ. ನೀವು ಬರ್ತೀರಿ, ಮಗ ಮುಟ್ಬೇಡ, don't touch, ಕೊಳೆ ಆಗುತ್ತೆ ಮಮ್ಮಿ, ಅಲ್ಲೇ ಹೋಗು ಅಲ್ಲೇ ಹೋಗು ಅಂತೀರಿ. ದೇವ್ರ ಬಾವಿ ಅಲ್ಲೇ ಇದೆ. ಯಾರೋ ಪುಣ್ಯಗಿದ್ದಿ ಬಂದವಳು ನನ್ನ ತಂಗಿ ಸ್ಮಾರ್ಟಾಗಿ ಅವಳೆ, ಫೋನಾಗ ಅವಳಲ್ಲಿ ರಾಣಿ, ಮಕ್ಕಳು ಬಾವಿ ಒಳಗವೆ. ಎರಡು ಅಡಿ ನೀರು ಪರವಾಗಿಲ್ಲ, ಆವಾಗ ಬೇಸಿಗೆಯಲ್ಲಿ ಐದು ಅಡಿ ಆಳ ಇರುತ್ತೆ, ಒಂದು ಎಂಟು ಅಡಿ ಇರುತ್ತೆ, ಇಷ್ಟೇ ಅಂದ್ರೆ ಇಷ್ಟೇ ಆಳ ಐತೆ ಅಷ್ಟೇ. ಅಲ್ಲಿ ಮಕ್ಕಳು ಆಡ್ತೇವೆ. ನಮ್ಮ ಮಮ್ಮಿ ನಮ್ಮ ಅಮ್ಮ ನೋಡಿ ಇಟ್ಕೊಳಮ್ಮ ಅಂತಾರೆ, ಏನು ಸೀಮಿಗಳು ದೇವಸ್ಥಾನ ಅಂತ ಅವಳು ಸೊಂಟೆ ನಿಲ್ತಾ ಅಲ್ಲ ಅವಳದು. ಅಂಥ ಅಂತ ಭಾಗ್ಯವಂತರು ಬರ್ತಾರೆ ದೇವಸ್ಥಾನಗಳಿಗೆ. ಇಲ್ಲಾಂದ್ರೆ ನೀವು ಎಣ್ಸ್ಕೊಳ್ಳಿ ಗೊಣ್ಣೆನ ನಾವು ತೆಗೆದು ಯಾಕೋ ಇದೀವಿ ಅಂತ. ಅದ್ರಲ್ಲೊಬ್ಳು ಯಾರು ಅಸಾಧ್ಯ ತಾಯಿ ಅಮಾವಾಸ್ಯೆ ಲಟ್ಟಿ ಮಾಡ್ಸೋಳಿ ಮೆಟ್ಟಿಗೆರೆ, ಅಸಾಧ್ಯ ತಾಯಿಯರು ಬರೋದು. ಆರು ಗಂಟೆ ಟೈಮಲ್ಲಿ ವಾದ್ಯ ಆಗ್ತೈತೆ, ಬಂದು ನನ್ನ ತಂಗಿ ಅಂತ ನೆಕ್ಸ್ಟ್ ಬಟ್ಟೆ ಪಕ್ಕ ಹೋಗಿ ಹುಚ್ಚ ಹೋಗ್ತಾವಳೆ ಅಲ್ಲಿ, ಅಲ್ಲೇ ಒಯ್ಯಿ ಅಲ್ಲೇ ಒಯ್ಯಿ ಅಂತಾಳೆ. ಎಲ್ಲಿ ಈ ಮಕ್ಕಳು ಆ ಎತ್ಕೊಂಬಂದ್ರೆ ಸೀರೆ ಕೊಳೆ ಆಗುತ್ತೆ ಅಂತ ಅಲ್ವಾ? ಜನ ಎಂತೆಂತ ಮುಂದುವರೆದಿರ ಅಂತ ಕೇಳಿದ್ರೆ ಜನ, ಏ ದೇಶ ಮುಂದುವರಿತ ಅಂತ ಕೈ ಹತ್ರ ಕರೆಕ್ಟಾಗಿ ಹೇಳ್ರಪ್ಪ. ದೇಶ ಮುಂದುವರಿದ ನಂಗೆ ಗೊತ್ತು, ಮುಂದುವರಿದ ಯಾವ್ದಾಗ ಗೊತ್ತಾ? ಮನೆ ಹಾಳು ಮಾಡೋರಿಗೆ, ಕಂಡ ಮನೆ ಬಗ್ಗೆ ನೋಡೋರಿಗೆ, ಇನ್ನೊಬ್ಬರು ಜೀವನ ಹಾಳು ಮಾಡಿದ್ರೆ ಮುಂದುವರಿತಾನೆ ದೇಶ. ಯಾರು ಮುಂದುವರಿದೆ? ನನ್ನ ಎದುರುಗಡೆ ಬಂದು ಯಾರು ದೇಶ ಮುಂದುವರಿದಿದ್ದ ನಾನು ನಂಬಲ್ಲ. ದೇಶ ಮುಂದುವರೆದು ಯಾವಾಗ ಗೊತ್ತಾ? ಯಾವಾಗ ದೇಶ ಮುಂದುವರಿಯೋದು? ಯಾರ ಬಗ್ಗೆ ಯಾರು ಮಾತಾಡೋಂಗಿಲ್ಲ ಮುಂದುವರಿತೈತಿ. ಕರೆಕ್ಟ್ ಅಲ್ವಾ? ಈಗ ನೋಡಿ, ಇಷ್ಟೊಂದು ಜನ ಸಹಾಯ ಮಾಡ್ತೀವಿ, ಇಷ್ಟೊಂದು ಹೆಲ್ಪ್ ಮಾಡ್ತೀವಿ. ಯಾವ ಹುಡುಗಿ ನೇತ್ರ ನೇತ್ರ ಅಂತ ನಂಗೆ ಮೆಸೇಜ್ ಮಾಡಿ ನಂಗೆ ಓದಕ್ಕೆ ಬರಲ್ಲ. ನಾವು ಒಳಗೆ ಬಾನು ಅಂತ ಒಬ್ಬ ಹುಡುಗ, ಅವ್ನು ಚೆಕ್ ಮಾಡೋಣ ಫೇಸ್ಬುಕ್ಕಲ್ಲಿ. ಅವಳು ಹಾಕಲ್ಲ ಮೂರು ಫೇಸ್ಬುಕ್ಕಿಗೆ, ಅಲ್ಲಿ ನೂರು ರೂಪಾಯಿ ಅಂತರ, ಅಲ್ಲಿ ರೇಟ್ ಜಾಸ್ತಿ ಅಂತ. ಅವಳಿಗೆ ಗೊತ್ತಿಲ್ಲ ಐವೇಕಿಗೆ ನಾವು ನೂರು ರೂಪಾಯಿ ಅಂತ ಅಂತೀವಿ, ಅಂತ್ರೊಳಗೆ ಏನು ಹಾಕಿದ್ದೀವಿ ಅಂತ. ಪಂಚಲೋದ ಅಂತರ ಬೆಳಗಾವಿನ ತರೋದು, ಇಲ್ಲಿ ಲೋಕಲ್ ಅಂತಾರಲ್ಲ ಹಾಕೋದು. ಆಮೇಲೆ ದಾರ ಹಾಕೋದು ಹೆಂಗೆ ಬಿಗಿ ಹಾಕ್ತಿ ಗೊತ್ತಾ? ಹಾಕೋ ಅಂತರಕ್ಕೆ ಬೆಲೆ ಕಟ್ತಾವಳ ಅವಳು ನೂರು ರೂಪಾಯಿ. ಅದು ಯಾರೋ ಅಂತರ ಕೇಳಳೆ, ಫ್ರೀಯಾಗಿ ಕೊಟ್ಟಿಲ್ಲ ಅದಕ್ಕೆ ಅಂತ ಹಾಕಳೆ. ಅವಳಿಗೆ ಗೊತ್ತಿಲ್ಲ ನಾವು ಇಲ್ಲಿ ಜನ ಎಷ್ಟು ಜನ ಸಾವಿರ ಜನಕ್ಕೆ ಅಂತರ ಕಟ್ತೀವಿ, ಎಷ್ಟು ಸೀರೆ ಕೊಡ್ತೀವಿ, ಎಷ್ಟು ಅಕ್ಕಿ ಕೊಡ್ತೀವಿ ಅಂತ ಅಲ್ವಾ? ಅಂತಂದ್ರೆ ಬಸ್ ಚಾರ್ಜ್ ಅಮ್ಮ ಅಲ್ಲಿ ಕರಿತೀನಿ, ನಾನು ಕರಿತೀನಿ.
ಮಕ್ಕಳು ಕಲಿತಾರೆ. ಇನ್ಕಾದ್ರೆ ಅವರೇ ಮಕ್ಕಳು ಕುಂಡಿಸಿ ಅಲ್ಲಿ ತಿಂಡಿ ಏನು ಅಂತ ಈಗಲೇ ಹೇಳ್ತೀನಪ್ಪ. ಯಾವ ತಿಂಡಿ ಏನು?
ಪಲಾವ್ ಕೇಸರಿ ಬಾತು.
ಪಲಾವು ಕೇಸರಿ ಬಾತ್ ಕಣಪ್ಪ. ಯಾಕಂದ್ರೆ ಅಲ್ಲಿ ಮಕ್ಕಳು ಕುಂಡಿಸಿ ಮಮ್ಮಿ ಮಮ್ಮಿ ಕಳಿಸಿರ್ತಾರೆ ಮಕ್ಕಳು ಅಂತ, ಅವು ಬರ್ತವೆ. ತಿಂಡಿ ಏನು ಅಂತ ಕೇಳುತ್ತೆ. ಸಾಯಂಕಾಲ ಗೋಬಿ ಮಂಚೂರಿ ಪಾನಿಪುರಿ. ಹ್ಮ್ ಅಂದಾದ್ರೆ ಏನು ಸಾಧನೆ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾರ ಬಗ್ಗೆ ಮಾತಾಡಬೇಡಿ. ಏನ್ ಹೇಳ್ತೀರಿ? ಏನ್ ಹೇಳಿ? ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಯಾರ ಬಗ್ಗೆ ಮಾತಾಡೋದು ದಯವಿಟ್ಟು ಬಿಟ್ಬಿಡಿ. ಯಾಕೊತ್ತಾ ನನಗೆ ಬೇಜಾರಾಯ್ತು ಹುಡುಗಿಗೆ ಎಷ್ಟು ಇಲ್ಲಿ ಏನಾಗುತ್ತೆ, ಹ್ಯಾಂಡಿಕ್ಯಾಪ್ ಪೇಷಂಟ್ ಹತ್ರ ಫ್ರೀ ಕಟ್ತೀವ, ಆಮೇಲೆ ನೀರು ಕೊಡ್ತಾ ಇದ್ವಾ ಕುಡಿಯೋಕ್ಕೆ, ಬಿಸ್ಲೇರಿ ನೀರು ಒಳ್ಳೆ ಯಾರಿಗೆ ಹ್ಯಾಂಡಿಕ್ಯಾಪ್ಗಳಿಗೆ. ಇಲ್ಲಿ ಈಗ ನಾನು ನನ್ನ ತಂಗಿ ಹೇಳ್ಬಿಡ್ತೀನಿ, ಬೈಕಣಲ್ಲ ಅವಳು ಬರ್ತಾರೆ ಬ್ಯಾಗ್ ಹಿಡ್ಕೊಂಡು ಸಣ್ಣ ಸ್ವಲ್ಪ ಬರುತ್ತೆ, ನೀರು ಕೊಡಿ, ಕೈ ನೋವಾಗುತ್ತೆ ಕೊಡಿ ಅಂತ. ಫ್ರೀ ಕೈ ನೋವಾಗ ಅಂತ ಕೊಡ್ಬೇಕು, ಗಂಡ ಹಸ್ಬೆಂಡ್ ಬರಲ್ಲ. ಇದು ಹಂಗ ಆ ಪರದ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಈಗ ಯಾರಿಗಾರ ಬಡವ್ರಿಗೆ, ನಾನೇನು ತುಂಬ ಕೋಟೇಶ್ವರ, ಯಾರೋ ಬಡವ್ರು ಇರ್ತಾರೆ, ಈಗ ಯಜಮಾನ ತೀರೋರ್ತಾರೆ, ಮಕ್ಕಳು ಸಾಕ್ತಾ ಇರ್ತಾರೆ, ಯಾರೋ ಒಂದು ತಂಗಿ ಭಾಳ ಜೀವನದಲ್ಲಿ ಕಷ್ಟ ನೊಂದಿರ್ತಾಳೆ, ತಾಯಿ ತಂದೆ ಕಷ್ಟ ಮಾಡಲ್ಲ ಅಂತ ಒಂದು ಮನೆ ಕಟ್ಟುವ ಸೀಟ್ನ ಇಟ್ಗೆನ ಕೊಡಿಸ್ತಾ ಇದ್ವಿ. ಅಲ್ಲಿ ಶುರುವಾಯ್ತು. ಏನಂತಪ್ಪ, ಎಷ್ಟು ಕಡೆ ಎಷ್ಟು ಕಡೆಯ ಒಂದು ಕೋಟಿ ಪ್ರಾಜೆಕ್ಟು ಐವತ್ತು ಲಕ್ಷ ಬೇಕಾಯ್ತು.
ಐವತ್ತು ಲಕ್ಷ.
ಹಿಂಗೆ ಮಗ ಕೆಲ್ಸಕ್ಕೆ ಹೋಗಲ್ಲ, ಹಳೆ ಮೈಗೆ ಗಂಡು ಕೆಲ್ಸಕ್ಕೆ ಹೋಗಲ್ಲ, ಅವ್ರಿಗೆ ಮಗನೂ ಗಂಡು ಕೆಲ್ಸಕ್ಕೆ ಹೋಗಲ್ಲ, ಅವಳಿಗೆ ಸಖತ್ ಬಿಲ್ಡಿಂಗ್ ಬೇಕು, ಡೂಪ್ಲೆಕ್ಸ್. ನಾವೇ ಇದೆಯಪ್ಪ ಅಲ್ಲ ಹಂಚೆ ಮನೆಯೊಳಗೆ ಏನಾಗ್ತದಪ್ಪ? ದೇವ್ರೇ ಕೂತಿದ್ಯಪ್ಪ. ಹಾ, ದೇವರು ಪಾಯಿಗೆ ದುಡ್ಡು ತಗೊಂಡ್ರೆ ನನ್ನ ಪಾಯ ಒಂದು ಹತ್ತಡಿ ಐತೆ, ಇಲ್ಲಿ ನೀರು ಬರುತ್ತೆ ಅಂತ. ಮ್ಯಾಲೆ ಏನೂ ಇಲ್ಲ, ಆರಾಮ ಕೂತಾಳೆ ಅವಳೇ ತೃಪ್ತಿಯಾಗಿ. ತೃಪ್ತಿಯಾಗಿ ತೃಪ್ತಿಯಾಗಿಲ್ವಾ ನಿಮಗೆ? ಕಂಡ ಮನೆ ಬಗ್ಗೆ ನೋಡೋಕೆ ಕಿಟಕಿ ಮೋಲ್ಡೇ ಇರಬೇಕು, ಟೈಲ್ಸ್ ಕಲ್ಲೇ ಇರಬೇಕಿಲ್ಲ, ಗಂಡಂಗೆ ಡೈವರ್ಸು, ಇಲ್ಲ ಹೆಂಡತಿಗೆ ಡೈವರ್ಸು, ಎಲ್ಲ ಸರಿಯಾಗಿ ಸಾಲ ಮಾಡಿ ಮನೆ ಕಟ್ಟೋದು, ಎಲ್ಲ ಮನೆ ಬಿಟ್ಟು ಹೊಡೋಗೋದು. ಸಾವನ್ನ ಒಳ್ಳೆ ಸಾವು ಸಾರಿ.
ಅನ್ನ ಪ್ರಸಾದ ಮಾಡಿಸೋದು ಮತ್ತು ಅಲಂಕಾರ ಮಾಡ್ಸಿರೋದು.
ಯಾರು ಅನ್ನ ಪ್ರಸಾದ ಬಾಪಲ್ಲ ಯಾರು ಬಂದಿರಾ? ಇವತ್ತಿನ ಅನ್ನ ಪ್ರಸಾದ ಇವ್ರು ವಹಿಸ್ಕೊಂಡಿರ್ತಾರೆ. ನಿಮ್ಮ ಜೊತೆ ಇವ್ರ ಜೊತೆ ಒಂದೊಂದು ಸಾಯಂಕಾಲಕ್ಕೆಲ್ಲ ನಿಮಗೆ ವ್ಯವಸ್ಥೆ ಮಾಡಿಸ್ತೀನಿ. ಈಗ ಒಂದು ಪಾರ್ಸ್ ಹಾಕಿ ಹಾಕ್ರೆ ತಂಗಿ ಅಮ್ಮನವರು ನಿಮಗೆ ಅಮ್ಮನಿಗೆ ಹೋಗೋಣ. ಯಾರ್ಯಾರು ಬಂದಿರಾ? ಅವ್ರ್ಯಾರು ಬಾಪಲ್ಲಿ ತಾಯಿ ಬಾರಯ್ಯ, ನಿನಗೆ ಹಾಕ್ತೀನಿ ಬಾರಯ್ಯ. ಮಾವ ನಿಂಗಪ್ಪ ನಂಗೆ ಮಾವಲ್ವನ? ನಂಗೆ ಮಾವ ಮಾವ ಮತ್ತೆ ನೀನು ಅಣ್ಣ ಕೆಲಸ ಮಾಡಬಾರ್ದು, ಅದು ಮಾಡಬಾರ್ದು, ಅದು ಮಾಡಬಾರ್ದು. ಅದೆಲ್ಲ ಹೋದ್ನಲ್ಲ ಹುಡುಗ ಅಲ್ಲೇ ಬಾಪಲ್ಲಿ ತಮ್ಮ. ಇವತ್ತು ನಾನು ಯಾರನ್ನೂ ಕೇಳಿಲ್ಲ, ಕಾಣಿಕೆ ಡಬ್ಬಿ ದುಡ್ಡು ಏನು ಬರುತ್ತೆ ಅದಾಗ ದೇವಸ್ಥಾನ ಕಟ್ಟಿರೋದು. ಕಾಣಿಕೆ ಡಬ್ಬಿ ದುಡ್ಡು ನಾನು ಸ್ವಲ್ಪ ತಿಂದು ಜನ ಸಹಾಯ ಮಾಡ್ತಾರೋದು ನಾನು. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಹಾಂ, ಯಾವುದೇ ಊರಲ್ಲಿ, ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಮನೆಯಲ್ಲಿ, ಯಾವುದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಏನಂತಿಲ್ಲ ಹೇಳಕ್ ಬರಲ್ಲ, Google Pay PhonePe ಅದೆಲ್ಲ ಏನು ಮಾಡ್ತೀರಿ?
PhonePe Google.
ಯಾವನೊಬ್ರಿಗೂ ಒಂದು ರೂಪಾಯಿ ಏನು ಸಹಾಯ ಮಾಡ್ಕೊಡೋದು ದುರ್ಗಾಸ್ಥಳ ಅಂತ ಹೇಳ್ಕೊಂಡು ಒಂದು ಟೋಲ್ಗೂ ಫ್ರೀ ಬಿಡಬಾರ್ದು, ಒಂದು ಡಿಪಾರ್ಟ್ಮೆಂಟ್ ಮಾಡಂಗಿಲ್ಲ, ಒಂದು ಹೋಟ್ಲಿಗೂ ಟೀ ಕೊಡಂಗಿಲ್ಲ. ಕೇಳ್ತಾರ? ಒಂದು ಹೋಟ್ಲು ಅರ್ಧ ಟೀ ಕೊಡಂಗಿಲ್ಲ. ದುರ್ಗಾಸ್ಥಳ ಹೇಳ್ಕೆ ಬಂದು ಯಾವನಾರ ದುಡ್ಡು ತಿನ್ರಿ ಅಂತ ಹೇಳ್ರಿ, ಕರೆಕ್ಟಾ? ಒಂದು ವೇಳೆ ಆ ಥರ ಯಾರೋ ನಂಗೆ ಅನ್ನಾರು ಹೇಳ್ ಕಳ್ಸ್ಯಾರೆ ಅಂತ ನೀವು ಮೋಸ ಹೋದ್ರೆ ನನಗೆ ಫೋನ್ ಮಾಡ್ಕೊಡಕ್ಕೆ ನೀವು ಮಾಡ್ಬೇಡಿ, ಅವ್ರ ನಂಬರ್ ಮಾಡ್ಕೊಡಕ್ಕೆ ನಿಮಗೆ. ಯಾಕಂದ್ರೆ ನನ್ನ ಫೋನ್ ನಂಬರ್ ಯಾವತ್ತೂ ಇರಲ್ಲ.
ಅರ್ಥ ಆಗತ್ತಾ? ಸುಮ್ಮನೆ ಸುಳ್ಳು ಹೇಳೋದು ದುಡ್ಡು ಕೊಡಂಗಿಲ್ಲ, ಸುಳ್ಳು ಊಟ ಹಾಕಂಗಿಲ್ಲ, ಗೊತ್ತಾಯ್ತಾ? ಅವ್ನು ಕೈ ಕಾಲಿಲ್ಲ ಅಂದ್ರೆ ಒಂದು ಅವ್ನಿಗೆ ನೀವು ನೋಡಿ ಅಂಗವಿಕಲರೆ ಒಂದು ಅರ್ಧ ಟೀ ಕೊಡ್ಬೋದು ಅಷ್ಟೇ, ಗೊತ್ತಾಯ್ತಾ? ಇದು ಏನು ಮಾಡಕ್ ಹೋಗ್ಬೇಡಿ, ಅರ್ಥ ಆಗತ್ತಾ? ಯಾವುದೇ ಊರಲ್ಲಿ ಯಾವುದೇ ಟೋಲಲ್ಲಿ ಎಲ್ಲೇ ಅಲ್ಲಿ ಒಂದು ರೂಪಾಯಿ ದುಡ್ಡು ಕೊಡಂಗಿಲ್ಲ. ದುರ್ಗಾ ನನ್ನ ತಮ್ಮಗಳಲ್ಲ, ನಾನು ಬಂದು ಕೊಡ್ಬೇಡಿ. ನನ್ನೇ ಗುರುಗಳು ಅನ್ನೋದು, ನಾನು ಗುರುಗಳಾಗಿಲ್ಲ, ನಮ್ಮ ಅಪ್ಪ ಅಮ್ಮ ಸೇವಕರನ್ನೇ. ಮೊನ್ನೆ ಯಾರು ಬಂದು ನನ್ನ ಸೆಕ್ಯೂರಿಟಿಯಿಂದ ಅವ್ನು ಸೆಕ್ಯೂರಿಟಿ ಆಗಿದ್ದೀನಿ ನಾನು. ಯಾರಿಗೆ ಸೆಕ್ಯೂರಿಟಿ ಹೇಳೋ? ತಾಯಿಯರಿಗೆ ಸೆಕ್ಯೂರಿಟಿ ಆಗಿದ್ದೀನಪ್ಪ. ಮನೆ ಯಾರು ಬಂದು ಸೆಕ್ಯೂರಿಟಿ ಸೆಕ್ಯೂರಿಟಿ ಸ್ವಾಮಿ ಇದ್ದಾರ ಅಂತ ಫುಲ್ ಟೈಟಾಗಿ ಕುಡಿದು ಮಲಬಿಟ್ಟಾನೆ ನಾನು ಐದು ಗಂಟೆಗೆ. ಹಂಗಾಗಿ ನಾನು ಸೆಕ್ಯೂರಿಟಿಯಿಂದ ಮೊನ್ನೆ ಗೊತ್ತಾಯ್ತು. ಕರೆಕ್ಟಾಗಿ ಸೆಕ್ಯೂರಿಟಿ ಆಗೋ ಪುಣ್ಯ ಬೇಕಲ್ವ, ನಾನೇ ಪುಣ್ಯವಂತ ಒಂದ್ಸರಿ, ನಾನೇ ಸೆಕ್ಯೂರಿಟಿ. ಗುರುಗಳು ಅನ್ನೋದಕ್ಕಿಂತ ಈ ಕ್ಷೇತ್ರ ಬಂದು ಗುರುಗಳಿದಾರ, ಸ್ವಾಮಿಯರಿದಾರ, ಪವಾಡ ಪುರುಷರು ಏನು ಬಿಟ್ಬಿಡಿ, ಇದೇ ಕೈ ಪವಾಡ ನಡೀತಾ ನನ್ನ ಕೈಯಿಂದ ಅಲ್ಲ, ಆ ತಾಯಿ ಆಶೀರ್ವಾದದಿಂದ. ಕೈ ಇದಿರ್ಬೋದು. ಇದಕ್ಕೆ ಸ ಕೆಲವೇ ಸಮಯ ನಂದು ಡೇಟ್ ಮುಗಿದ್ಮೇಲೆ, ನನ್ನ ಟೈಮ್ ಮುಗಿದ್ಮೇಲೆ ನನ್ನ ಕಳಿಸಿ ಬೇರೆ ಕರ್ಕೊತಾರೆ. ನಾವು ಸೆಕ್ಯೂರಿಟಿ ಈಗ ಸದ್ಯಕ್ಕೆ ಮಟ್ಟಿಗೆ. ಡಾಕ್ಟ್ರ್ ಯಾರು ಅವರು, ನಾವು ಕಾಂಪೌಂಡರ್ ಆಗೋಣ. ಕಾಂಪೌಂಡರ್ ಆಗೋ ಅದೃಷ್ಟ ಬೇಕಲ್ವಾ? ಸಾಕ್ಷಾತ್ ಉದ್ಭವ ಮೂರ್ತಿಗಳು ನಂಗೆ ಸಿಕ್ಕಿರೋದು. ಅರ್ಥ ಮಾಡ್ಕೊಳ್ಳಿ. ಎಲ್ಲೂ ಯಾರು ಗುರುಗಳಿದಾರ ಸ್ವಾಮಿಯರಿದಾರ ಅನ್ಬೇಡಿ. ಒಂದೆರಡು ಮಾತು ಬೈತೀನಿ, ಒಂದೆರಡು ಮಾತು ಬೈಸ್ಕೊಂತೀನಿ, ಬ್ಯಾಡ್ ಮೆಸೇಜ್ ಮಾಡ್ತೀರಿ, ಒಳ್ಳೆ ಮೆಸೇಜ್ ಮಾಡ್ತೀರಾ. ಬಟ್ಟೆನೂ ಯಾರು ತಂದ್ಕೊಟ್ಟು ಶರ್ಟ್ ತಂದ್ಕೊಟ್ಟು ಗುಲ್ಬರ್ಗ ಶರ್ಟ್ ತಂದ್ಕೊಟ್ಟಾರೆ. ಬೆಳಿಗ್ಗೆ ಗುಲ್ಬರ್ಗದಲ್ಲಿ ಇಬ್ಬರು ಕಸ ಹೊಡೆದ್ ಯಾರು? ಈ ಕಡೆ ಬೆಳಿಗ್ಗೆ ಗುಲ್ಬರ್ಗದವ್ರು ಕಸ ಹೊಡೆದಾರ ಯಾರು ಇಬ್ರು? ನೀನು ಕಸ ಹೊಡೆದ ಬೆಳಿಗ್ಗೆ?
ಇಲ್ಲ, ನಾನು ಈಗ ಬಂದೆ.
ಕಸ ಹೊಡೆದಂತ ಗುಲ್ಬರ್ಗದವ್ರು ಯಾರಿದ್ದೀರಾ? ಬಾಮ ಇಲ್ಲಿ ತಂಗಿ, ಇಬ್ರು ಬರ್ರಿ, ಬರ್ರಿ ಒಂದು ಸೇರ್ತಂಬರಲ್ಲ. ಆಮೇಲೆ ಇವನು ನಮ್ಮ ಬಾವ, ಈ ಬಾವ ಮಾಡ್ಕೊಂಡು ಇವನ್ನ ಇವನು ಕುಡಿದು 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 ನೋಡಿ ನಿಮ್ಮ ಗಂಡ ಕುಡಿತಾನೆ ಅಂತ ಯಾರು ಬಂದಿದ್ರೆ ಬಾಮಲ್ಲಿ ಬರೇ ಇಲ್ಲಿ ಬಂದು ಕಸ ಹೊಡೆದ ಈ ತಂಗಿ, ಯಾವ್ರಮ್ಮ ಅಂತರ್ಗಟ್ಟೆ, ಬರೀ ಕಸ ಹೊಡೆದು ಈ ತಂಗಿ, ಇವ್ರು ತಂಗಿ ಮಾಡ್ಕೊಳ್ಳಿನಪ್ಪ, ಮತ್ತೆ ಯಾರು ಕಣ್ಣಾಕ್ಬಾರ್ದು, ಇದಕ್ಕೂ ಬ್ಯಾಡ ಕಣ್ಣಾಕ್ಬಾರ್ದ್ರಿ.
ಬರ್ರಿ ಖುಷ.
ಈ ತಂಗಿ ಕಸ ಹೊಡೆದು ಈ ದೇವ್ರನ್ನ ಗೆದ್ದು ಇವನು ನಮ್ಮ ಬಾವನ್ನ ಕುಡಿಯೋದೇ ಬಿಡ್ಸಾಳಂತೆ. ಒಂದ್ ಪ್ಲಾಸ್ಟಿಕ್ ಕಸಡೆ ಕೊಡ್ತಾರೆ ಅವರೆಲ್ಲ. ಗೊತ್ತಾ? ಇನ್ನ ವೀಡಿಯೋ ಏನ್ ಮಾಡ್ತಾರೆ, ಇವನು ಕಿಡ್ನಿ ಫೇಲ್ ಆಗುತ್ತಂತೆ, ತಾಯಿ ತಂದೆ ಹುಷಾರಿಲ್ಲ ಅಂತ ಹುಡುಗಿ ಲವ್ ಮಾಡ್ತಿದ್ದ, ಬೈಸ್ಕೊಂಡಿದ್ದ, ನನ್ನ ಬೈದೆ ಒಳ್ಳೇದು, ಬಾಯಿ ಒಲನೆ ಕೊಡ್ತಿದ್ದ ಒಂದ್ಸರಿ ಭಕ್ತರನ್ನು ಬಂದು ಹುಡುಗಿ ಸಿಕ್ತಾಳ ಅಂತ ಬೇಡ್ಕೊಂಡು ಎಲ್ಲ ಸರಿ ಬಂದು ಸಿಕ್ತಾಳ ಅಂತ ಕೊಡ್ತೀನಿ ನೋಡಿ ಬೋಳೆ ಮಗನೇ ಮನೆಗೋಲೆ ಅಂದೆ. ಅವಾಗಿಂದ ಅಪ್ಪ ಅವನು ಉಳಿಸ್ಕೊಂಡಾನೆ. ಈ ತರ ನಂತರ ಸಾಧಕರಿದ್ದಾರೆ. ಸಾಧಕರು ಅಂದ್ರೆ ಇವರೇ. ಯಾರು ಸಾಧಕರು ಹೇಳಿ? ತಾಯಿ ತಂದೆಗೋಸ್ಕರ ಕಸ ಹೊಡೆಯೋರು, ತಾಯಿ ತಂದೆಗೋಸ್ಕರ ಒಳ್ಳೇದು ಮಾಡತಕ್ಕಂಥ ನಾವು ಯಾವತ್ತು ಸಾಧಕರಂತ ಕರೆಯೋದು, ಹೌದಲ್ವಾ? ಇನ್ನ ಬೆಳಿಗ್ಗೆ ಕಸ ಹೊಡೆದು ಪುಣ್ಯ ಒಂದು ಸನ್ಮಾನ ಮಾಡ್ಬಿಡಲ್ಲ, ಗೌರವ ಕೊಡೋಣ, ಗೌರವ. ಬನ್ನಿ ಈ ಕಡೆ ಗುಲ್ಬರ್ಗ. ಗುಲ್ಬರ್ಗನಕ್ಕ
ಈಗ ಐಶ್ವರ್ಯ ಇದು ಸನ್ಮಾನ ಮಾಡಕ್ಕೆ
ಏನ್ ತಂದಿರಿ ನನಗ?
ಸ್ವೀಟ್ ತರ್ತದೆ.
ಇಲ್ಲ ಇಲ್ಲ
ಇಲ್ಲ ರೀ, ಒಲ್ಲೆ ಅನ್ಬಾರ್ದು, ಸ್ವಲ್ಪ ರೀ.
ನೋಡಿ, ಸನ್ಮಾನ ಅನ್ನೋದಕ್ಕಿಂತ ನಂಗೆ ಇಷ್ಟ ಆಗಲ್ಲ, ಎಲ್ಲ ಅದೇ ಮಾಡ್ಕೊಂತಾರೆ.
ಇಲ್ಲ ಇಲ್ಲ ಇಲ್ಲ,
ಬಟ್ ಸ್ವೀಟ್ ತಿನ್ನಲ್ಲ, ಶುಗರ್ ಇದೆ ನನಗೆ.
ಇಲ್ಲ,
ಕೊಡು.
ಆಯ್ತು, ಭಕ್ತರಿಗೆ ಕೊಡೋಣ, ಲೇಟ್ ನೋಡಿ. ನಾಮಕರಣ ಮಾಡ್ತಿಲ್ಲ, ಕೊಡೋಣ ಸ್ವೀಟ. ಹಾಂ, ನಿಮಗೆ ನೀವು ಉಡ್ಕೊಳ್ಳಿಯಮ್ಮ. ನಿಮ್ಮ ನಿಮ್ಮ ತಾಯಿ ಇದ್ದಾರಪ್ಪ? ನಿಮ್ಮ ತಾಯಿ ಇದ್ದಾರಾ?
ಅದೇ ಇಲ್ಲ ಇಲ್ಲ.
ಊರಾಗಿದ್ದಾರಾ? ಹಾಂ, ತಾಯಿ ಇಲ್ವಾ? ಇದೇನು ಸನ್ಮಾನನ? ಇದು ಮಾಡಬಾರ್ದು, ಇದೇ ಕೊನೆ. ನೋಡಿ ಅಂದಾತ್ರೆ ಯಾರಾದ್ರೂ ಸನ್ಮಾನ ಮಾಡ್ತೀನಿ ಅಂತ ಬರ್ಬೇಡಿಲ್ಲ ನನ್ನ ಬಗ್ಗೆ. ಸನ್ಮಾನ ಮಾಡೋ ದುಡ್ಡಲ್ಲಿ ಯಾರಿಗಾರ ಬಡವ್ರಿಗೆ ಕೊಟ್ಬನ್ನಿ. ಓನರ್ ತತ್ತೆ ಓನರ್ ಆಗ್ತೀನಿ ನೂರು ರೂಪಾಯಿ ದುಡ್ಡನ್ನ ಬಡವ್ರಿಗೆ ಕೊಟ್ಬನ್ನಿ, ಅಂದ್ರಿಗೆ ಕೊಟ್ಬನ್ನಿ. ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂದ್ರೆ ನೆಸೆಗಳು ಒಂದ್ಸಲ ಅಕ್ಕಿ ಕೊಟ್ಬಿಡಿ. ಇಲ್ಲ ಏನ್ ಹೇಳ್ತೀರಿ? ಸನ್ಮಾನ ಮಾಡಿದ್ರೆ ಎರಡು ನಿಮಿಷ ಹೋಗುತ್ತೆ. ನಾನು ಸನ್ಮಾನಕ್ಕೆ ಯಾಕೆ ಹೋಗಲ್ಲ ಗೊತ್ತಾ? ನಾಲ್ಕು ಹತ್ತು ಸಾವಿರ ಅವರೇ ಕೆಳಕ್ಕೆ ಅವರೇ ಬೀಳಿಸ್ಬಿಟ್ಟು ಕೆಳಕ್ಕೆ ಅವರೇ ಇಳಿಸ್ತಾರೆ. ಯಾಕೆಲ್ಲ ಎಲ್ಲಿ ಇಳಿಸ್ತಾರೆ? ಒಂದು ಓನರ್ ಆಗಿ ಕೆಳಗೆ ಇಳಿಸ್ತಾರೆ, ಮ್ಯಾಲ ಹತ್ತಕ್ಕೆ ಅವರೇ ಕಳ್ಳರು, ಹತ್ತದಕ್ಕ ನಮ್ಮರು ಅಂತ ಇಳಿ ಅಲ್ಲಿ ಇಳಿರಿ ಕಳಿಕೆ ಅಂತಾರೆ. ಯಾಕೆ ಬೇಕಪ್ಪ? ಅಕ್ಕೆ ಎಲ್ಲ ನಿಂತ್ಕೊಳ್ಳೋಣ ಅಂತ. ನನಗೆ ಒಂದೇ ಒಂದು ಮಂಚ ಮಾಡ್ಕೊಟ್ಟು ಪುಣ್ಯಾತ್ಮರಿದ್ದಾರೆ. ನಾನು ಮಂಚ ಮೇಲೆ ಮಲಗಿಲ್ಲ, ಕೂತಿದ್ದೀನಿ. ನೆಲವೇ ಶಾಶ್ವತ ಅಂತ. ನಿಮ್ ದೊಡ್ಡ ಬಿಲ್ಡಿಂಗು ಎಲ್ಲಿರುತ್ತೆ ಗೊತ್ತಾ? ಎಲ್ಲಿರುತ್ತೆ ದೊಡ್ಡ ಬಿಲ್ಡಿಂಗ್?
ಹಾ ಹಾ ಕಸ್ಕೊಂಡು ಎಲ್ಲಿ ಬೀಳುತ್ತೆ ಅಲ್ವಾ? ಕೆಳಗೆ ಬರ್ಲೇಬೇಕು ನೋಡಿ ನೀವು. ಒಂದ್ಸರಿ ಸಣ್ಣದೊಂದು ಹಂಗೆ ಹೇಳ್ಬಿಡ್ತೀನಿ ನೋಡಿ. ಯಾವುದೋ ಒಂದು ಊರಿಗೆ ಹೋಗಿದ್ದೆ, ಮೇಲೊಬ್ಬ ಸ್ವಾಮೀಜಿ ನಿಂತ್ಕೊಂಡಿದ್ದ. ಊರ ಹೆಸರು ಹೇಳಲ್ಲ, ಬೇಜಾರಾಗ್ತೀರಿ. ಒಂದ್ ಎರಡು ಅಷ್ಟೇ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನಾನು ಹೋದೆ ನೋಡಕ್ಕೆ ಅಂತ ಅವ್ರು. ನನಗೆ ಸ್ವಲ್ಪ ದೇವ್ರ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ ಸ್ಥಾಪನೆ ಮಾಡಿ ಮುಂದೆ. ಈಗ ಯಾರು ಶ್ರೀಮಂತ? ಏನ್ ಬೇಕು? ಯಾರು ಶ್ರೀಮಂತ?
ಕೊಡ್ತೀನಿ ಕೊಡ್ತೀನಿ.
ನಿಮಗೆ ಒಬ್ಬೊಬ್ಬರು ತಾಯಿಯರು ಅವರು ಸಾಕಲ್ಲ. ನೀವು ನಂಗೆ ನೋಡಿ ನೂರಾರು ಜನ ತಾಯಿಯರು, ನೂರಾರು ಜನ ತಂಗಿಯರು, ನೂರಾರು ಜನ ಮಕ್ಕಳು ನಂಗೆ, ಸಾವಿರಾರು ಜನ ನಾದ್ನೇರು, ಸಾವಿರಾರು ಜನ ಮ ಅಣ್ತಮ್ಗಳಿದ್ದಾರೆ ನಂಗೆ. ಎಲ್ಲ ಅವರೇ ಗ್ಯಾಂಗು. ಹಾ ಯಾರು ಕಣ್ಣಾಕ್ಬಿಡ್ರಪ್ಪ, ಹಂಗೆ ನೋಡ್ಕೊಂಬಿಡಿ.
ನಿಮ್ಮ ತಂಗಿ ಬಟ್ಟೆ ತಂದಿದ್ದಾಳೆ.
ನೀನು ಬಟ್ಟೆ ತಂದಿದ್ಯಾ? ಎಲ್ಲ ಹಾಕೊಂಡು ಬಟ್ಟೆ ಹಾಕೊಂಡು ಟೈಮ್ ಇಲ್ವಲ್ಲ. ದಾನ ಮಾಡ್ತೀನಿ, ದಾನ ದಾನ ಮಾಡ್ತೀನಿ ಬಿಡು. ಏನು ಶುಗರ್ ಇದೆ ನನಗೆ, ಬರಲ್ವಾ? ಅವ್ವ ಸೂಪರ್ ಅನ್ಕೊಂಬ. ಸಾಕು ಕೂಡ ಮನೆಯಲ್ಲ ಹೆಂಗ್ ಕೊಡ್ತೀನಿ ಇವನು ಎಣ್ಣಿಲ್ಲ ನಂಗೆ.
ಮನದ ಗುಡಿ ಒಳಗೆ ಅಧಿದೇವ ನೀನಾದೆ.
ಬಟ್ಟ ಏ ದಡಿ ಬಟ್ಟ ಶಾಲೆಂಜ್ ಹಾಕೊಳ್ಳಿ. ಅಮ್ಮ ಬೈಲಿ ಅಮ್ಮ, ಯಾವಾಗ ಚೆನ್ನಾಗಿರೋದಮ್ಮ ನೋಡಮ್ಮ.
ಯಾವಾಗ ಚೆನ್ನಾಗಿ ನಮಗೋಸ್ಕರ
ಆ ನಿಮಗೋಸ್ಕರ ಅಲ್ಲಮ್ಮ, ಬೈಯಕ್ಕೋಸ್ಕರ.
ಬಿಡಿ ಬೈರಿ, ಏನಿಲ್ಲ.
ಅಮ್ಮಿ ಇದು ನಿನಗೆ ದೇವ್ರ ಸೀರೆ ಹುಡ್ಕೋ. ಆ ನಿಮಗೆ ಕೊಟ್ಟನಾ? ನಿಮಗೆ ಕೊಟ್ಟನಾ? ಯಾರ ನನ್ನ ಈ ಸ್ವಾಮಿಯ ಮಲೆ ಹಾಕ್ತಾರ ನೋಡಿ. ದೇವರು ಎಲ್ಲ ಒಂದೇ ಅಮ್ಮ, ನಿಮಗೆ ಅಮ್ಮ ದೊಡ್ಡರು ನೋಡಿ, ದೇವರೆಲ್ಲ ಒಂದೇ. ನಾವು ನಾವು ಅಲಂಕಾರ ಅಂತ ಕಾಳಮ್ಮ ಬೋಳಮ್ಮ ಎಲ್ಲ ಒಬ್ಳೆಯ.
ಹಿಂದಕ್ಕೆ ಹಿಂದಕ್ಕೆ ಬಂದ್ಬಿಡಿ
ನಮ್ದು ಭೂಮಿ ತಾಯಿ ಗಂಗೆ ಮಾತೆ, ಆ ಕಡೆ ಗಂಗಮ್ಮ, ಈ ಕಡೆ ಭೂಮಿ ತಾಯಿ.
ಅಣ್ಣ ಬೈಲೆ.
ದುರ್ಗಮ್ಮನ ನಾವು ಭೂಮಿ ತಾಯಿ ಅಂತೀವಿ. ನಮಗೆ ಎರಡು ದೇವ್ರು ಬೇಕು.
ಸಣ್ಣ
ಖಾಲಿ ಬಿದ್ದರೆ ಎಲ್ಲ ಸರ್ಗಳು ಎತ್ಕೊಂಡು ಕೊಡ್ಬೇಕಾಗ್ತದೆ ಒಂದ್ಸರಿ ಬಿಡು
ಇವೆಲ್ಲ ಹೋಗಿ.
ಅಲ್ವಾ? ಪ್ರಸಾದ ಕೊಟ್ಬಿಡ್ತೀನಂತೆ. ಸ್ವೀಟ್ ಆ ಕಡೆ ಕಳಿಸಿ, ಸ್ವೀಟ್ ಕೊಡ ಅಂತಾರು. ಬಾಪು ನೀನು ಒಂದೇ ಒಂದ್ಸರಿ ಇವತ್ತು ಈ ಅನ್ನದಾಸ ಮಾಡೋ ಇನ್ನೊಂದ್ಸರಿ ಕ್ಲಾಸ್ ಹಾಕ್ಬಿಡಿ. ನಿಮ್ಮ ತಮ್ಮ ಒಂದು ಒಂದಿನ ಹಾಕ್ಬೇಕು ಅಂತ ಹಾಕ್ತೀನಂತೆ. ಇನ್ನೊಂದು ಒಂದಿನ ತಮ್ಮ ಅಲ್ಲಿ ಕಾಣಿಕೆ ರೋಡ ಬ್ರಿಡ್ಜ್ ಮಾಡ್ಸೋಣ ಅಂತ ಹೇಳಿ ಅಂದಾತ್ರ ಸ್ವಲ್ಪ ಶೇರ್ ಮಾಡ್ತೀರಾ. ಆದ್ರೆ ಏನಂದ್ರೆ ಚೂರು ಮೊಬೈಲ್ಗಳು ಆನ್ ಮಾಡ್ಕೊಳ್ಳಿ. ಏನೋ ಒಂದು ಒಳ್ಳೆ ವಿಷಯ ಹೇಳ್ತೀನಿ ಅಂತ ನಾನು. ಯಾರಾದ್ರೂ ಶೇರ್ ಮಾಡೋ ಇದ್ರೆ ಸ್ವಲ್ಪ ಮೊಬೈಲ್ನ ಆನ್ ಮಾಡ್ಕೊಳ್ಳಿ. ಊರಾಗಲ್ಲಿ ಯಾರು ದುರ್ಗಾ ಸ್ಥಳ ಅಂತ ಹಣ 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 ಮಾಡ್ಬಾರ್ದನ ಮಾಡ್ಬಾರ್ದು, ದೊಡ್ಡ ನೀನು. ಯಾವುದೇ ಕ್ಷೇತ್ರದಾಗಲಿ, ಯಾವುದೇ ಮನೆಗಾಗಲಿ, ಯಾವುದೇ ಒಂದು ಸಂಘ ಸಂಸ್ಥೆಗಳಲ್ಲಿ ಯಾರೊಬ್ರು ಬಂದು ಒಂದ್ ರೂಪಾಯಿ ಕೇಳಿದ್ರೆ ಒಂದ್ ರೂಪಾಯಿ ಹಣನ ರಸ್ತೆನಲ್ಲಿ ಯಾರಿಗೆ ಕೊಡೋಂಥದ್ದಿಲ್ಲ, ಕೊಡಬಾರ್ದು.
ಫೋನ್ ಪೇ ಗೂಗಲ್ ಪೇ ಮಾಡ್ತೀನಿ, ನಿಮ್ ಸೇವೆ ಮಾಡ್ತೀನಿ ಅನ್ನೋ ಆಸೆ ಇದ್ರೆ ಇಲ್ಲಿ ಬಂದಾಗ ನೀವು ಮಾಡ್ಬೋದು. ಇಲ್ಲಿ ಬಂದಾಗ ಹೇಳ್ತೀವಿ. ಇಲ್ಲ ಅಕ್ಕಿ ತಂದು ಕೊಡ್ಬೋದು, ಬೆಲ್ಲ ತಂದು ಕೊಡ್ಬೋದು. ಒಂದೇ ಒಂದು ಸಣ್ಣ ಹೆಣ್ಣಂತಿ ದೇವ್ರ ಸೀರೆ ತರ ಬದಲು ಮಾಮೂಲಿ ಮಳದುದ್ದ ಮಾರುದ್ದ ಸೀರೆನ ಜಾಕೆಟ್ ವಲ್ಲ ಸೀರೆ ವಲ್ಲ ಆ ತರ ತರೋ ಬದಲು ಏನ್ ಮಾಡಿ ಆ ದುಡ್ಡನ್ನ ನಿಮ್ಮ ಮನೆ ಕಷ್ಟಕ್ಕೆ ಉಪಯೋಗಿಸ್ಕೊಳ್ಳಿ. ಇಲ್ಲ ನೂರು ರೂಪಾಯಿ ಬಂದು ಡಬ್ಬಿಗಾಗಿ ಮಿಕ್ಕಿದ ದುಡ್ಡನ್ನ ನಿಮ್ಮ ಮನೆ ಮಕ್ಕಳಿಗೆ ನಿಮ್ಮ ಅಪ್ಪ ಅಮ್ಮಗೆ ಅನುಕೂಲ ಅಂತ ಉಪಯೋಗಿಸ್ಕೊಳ್ಳಿ. ಬಂದು ಆ ದೇವ್ರ ಸೀರೆ ಉಡೋಕ್ಕೂ ಬರಲ್ಲ, ದೇವ್ರಿಗೆ ಹಾಕೋಕ್ಕೂ ಬರಲ್ಲ ಅಂತ ಸೀರೆ ತರ್ತೀರಿ ನೀವೆಲ್ಲ ರಸ್ತೆ ಮೇಲೆ ಮಾರ್ತೀರಿ ಅಂತ. ದಯವಿಟ್ಟು ಆ ಸೀರೆ ತರ ಬದಲು ನೂರು ರೂಪಾಯಿದಲ್ಲಿ ಮಾಮೂಲಿ ಸೀರೆ ಈ ತರ ತನ್ನಿ, ಬಡಬಗ್ರಿಗೆ ಹಂಚ್ಬಿಡೋಣ. ಅರ್ಥ ಆಗ್ತದ? ಒಂದ್ ವೇಳೆ ಏನಿಲ್ಲ ಅಂದ್ರೆ ದೇವ್ರ ಮುಂದೆ ಬಂದು ಯಾವ ದೇವ್ರು ಈ ಕೆಲಸ ಮಾಡಿ ಸಣ್ಣ ಸಣ್ಣ ಮಕ್ಳು ಕೆಲಸ ಮಾಡಿ ನೀವೆಲ್ಲ ಹೋಟ್ಲ್ ಕೆಲಸ ಮಾಡಿ ಐದು ಸಾವಿರ ರೂಪಾಯಿ ತಂದು ದೇವ್ರಿಗೆ ಹಾಕೊಂಡ ದೇವ್ರು ಹೇಳಿಲ್ಲ, ದುಡ್ಡಲ್ಲಿ ಖಾಲಿ ಬೀಳ್ಬಾರ್ದಮ್ಮ. ಏನ್ ಮಾಡ್ತೀರಾ ಅಂದ್ರೆ ದೇವ್ರು ಐದು ಸಾವಿರ ಹಾಕೋದು, ಅದೇ ಐದು ಸಾವಿರದಲ್ಲಿ ಹೆಣ್ಮಕ್ಳ ನಿಮ್ ಜೀವನ ನೀವು ನಡೆಸ್ಬೋದು ಹೂ ಮಾರ್ಕೊಂಡು. ಗಂಡ್ಮಕ್ಳ ಹತ್ತು ಸಾವಿರ ರೂಪಾಯಿ ತಗೊಂಡು ಎಣ್ಣೆ ಕುಡಿದು ಮರಿ ಕಡ್ದು ಎಲ್ಲ ವೇಸ್ಟ್ ಮಾಡೋ ಬದಲು ದೇವಸ್ಥಾನ ಮುಂದೆ ಅದೇ ಹತ್ತು ಸಾವಿರ ರೂಪಾಯಲ್ಲಿ ನಿಮ್ಮ ಮನೆ ಸಂಸಾರ ನಡೆಯಂಗೆ ನೀವ್ ಏನಾರ ಮಾಡ್ಕೊಂಡು ಜೀವನ ಮಾಡ್ಬೋದು. ಅರ್ಥ ಆಗತ್ತಾ? ಅರ್ಥ ಆಗತ್ತಾ? ಅರ್ಥ ಆಗಲ್ಲ ಅಂದಾದ್ರೆ ಯಾವುದೇ ಊರಲ್ಲಿ ಯಾವುದೇ ಸತಿ ಒಂದ್ ರೂಪಾಯಿ ಕೊಡ್ಬೇಡಿ. ಇಲ್ಲಿ ಇನ್ನೊಂದ್ಸರಿ ಹೇಳ್ತೀನಿ, ಯಾವುದೇ ಮನೆಗೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಟ್ಟಿರಿ, ಸ್ನಾನ ಮಾಡಿಲ್ಲ, ಜಾತಿ ಗೀತಿ ಅನ್ಬೇಡಿ. ನಿಮ್ಮ ಮನೆ ಗಡಿಯಾರ ಟಿವಿ ಅಂಗಡಿ ಎಲ್ಲ ಹೋಗ್ತಾ ಇರ್ತೀರಾ, ನಮಸ್ಕಾರ ಮಾಡ್ಕೊಂಡು ಹೋಗಿ. ಎಲ್ಲಿಂದಾರ ಬರ್ತೀರಾ ಬಂದು ನಮಸ್ಕಾರ ಮಾಡ್ಕೊಳ್ಳಿ. ಅಂದಾಗ ಸಾಧ್ಯವಾದ್ರೆ ಅಕ್ಕಪಕ್ಕ ಮನೆ ಹೋದನೆ ತೀರ್ಥ ಕೊಡಿ. ಸಾಧ್ಯವಾದ್ರೆ ಎಷ್ಟು ಸಾಧ್ಯ ಅಷ್ಟು ಕಂಡರ ಬಗ್ಗೆ ಮಾತಾಡೋದ ಬಿಡಿ. ಸಾಧ್ಯವಾದ್ರೆ ನಿಮ್ ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಪೋಸ್ಟ್ ಹಾಕ್ತಾರೆ ಒಳ ಹೊರ ಕಾಣಂಗೆ. ಆಕ್ಸಿಡೆಂಟ್ ಆದ್ರೂ ಏನು ತೊಂದರೆ ಆಗಲ್ಲ ಅಂತ ಭಕ್ತರು ಹೇಳಿದ್ ನೀವು ಕೇಳಿದಿರಂತೆ. ಇನ್ನು ಕೆಲವೊಮ್ಮೆ ತೀರ್ಥ ಏನೂ ಆಗಲ್ಲ ಅಂತ ಭಕ್ತರು ಹೇಳಿದ್ದಾರೆ, ತೀರ್ಥನ ಮನೆಗೆ ಇಟ್ಕೊಳ್ಳಿ. ಎಷ್ಟು ಸಾಧ್ಯ ಅಷ್ಟು ಎಷ್ಟು ಸಾಧ್ಯ ಅಷ್ಟು ಸಮಯ ಇದ್ದಷ್ಟು ಒಂದೆರಡು ಕಡ್ಡಿ ಹಚ್ಚಿ, ಆಗಿಲ್ಲ ಅಂದ್ರೆ ದುಡಿಯಕ್ಕೆ ಹೋಗಿ ದೇವ್ರನ್ನ ಕೇಳಿ ದುಡಿಯಕ್ಕೆ ದಾರಿ ಕೊಡವ, ದುಡಿಯಕ್ಕೆ ಏನೋ ಒಂದು ಉದ್ಯೋಗ ಕೊಡವ ಅಂತ ಕೇಳ್ಬೇಕು. ನೋಡಿ ಇನ್ನೊಂದ್ಸರಿ ಹೇಳ್ತೀನಿ, ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಮಟನ್ ಕಡಿಬೇಕಾ, ಚಿಕನ್ ಕಡಿಬೇಕಾ, ಪದೇ ಪದೇ ಬರ್ಬೇಕಾ ಅನ್ನೋ ದೇವಸ್ಥಾನ ಅಲ್ಲ ಇದು. ಬಂದಾಗ ದೇವ್ರನ್ನ ಕರ್ಕೊಂಡೋಗಿ ನಂಬಿಕೆಯಿಂದ ಕುತ್ಕೊಂಡೋಗಿ, ಬಂದಾಗ ದೇವ್ರನ್ನ ಕರ್ಕೊಂಡೋಗಿ ನಂಬಿಕೆಯಿಂದ ಕುತ್ಕೊಂಡೋಗಿ ಬಂದು ಪ್ಲೇನ್ ಕಿಸ್ ಹೊಡೆದ್ರೆ ದೇವ್ರ ಮುಂದೆ ಬಾ ಬಾ ಅಂತ ಕರೆದ್ರೆ ದೇವ್ರು ಬರಲ್ಲ. ಅಂದಾದ್ರೆ ಮೆಟ್ಲ ಮೇಲೆ ನಮಸ್ಕಾರ ಮಾಡ್ಕೊಂಡು ತಾಯಿನ ಪ್ರೀತಿಯಿಂದ ಕರೆದ್ರೆ ಎಷ್ಟೋ ಮನೆಗೆ ಕಾಣಿಸ್ಕೊಂಡಿದ್ದಾಳೆ, ಎಷ್ಟೋ ಜನ ಹುಷಾರಾದರಿದ್ದಾರಂತೆ. ಅಂದಾಗ ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾ ಅಮ್ಮ ಏನ್ ಮಾಡ್ತೀವಿ ದೊಡ್ಡರೆಲ್ಲ ಏನ್ ಮಾಡ್ತೀರಿ, ಯಾಕೆ ದೊಡ್ಡರೆಲ್ಲ ಖಾಲಿ ಬೀಳೋದಿನ ಕೊಡಲಿವಲ್ಲ, ಯಾಕಮ್ಮ ಇದೆಲ್ಲ? ದೊಡ್ಡರೆಲ್ಲ ಖಾಲಿ ಬೀಳೋ ಅವಶ್ಯಕತೆ ಇಲ್ಲಮ್ಮ, ನೀವೆಲ್ಲ ಏನ್ ದಡ್ಡ ಇದ್ದೀರಿ, ಇನ್ನು ಯಾವಾಗ ಇದೀರಿ ಅಂತಂದ್ರೆ ಕೆಲವೊಂದು ಸ್ವಾಮಿಗಳು, ಕೆಲವೊಂದು ನಟರುಗಳು, ಕೆಲವೊಂದು ಕ್ರಿಕೆಟರ್ಸ್ ಎಲ್ಲ ಫಾರಿನ್ ಅವರೇ, ನೀವು ಇನ್ನು ಗುಂಡೆ ಒಳಗಿದ್ದೀರಿ. ದಯವಿಟ್ಟು ಯಾರಿಗೂ ಏನೋ ವಿನಾಕಾರಣ ಹಣ ಕೊಡಕ್ಕೆ ಹೋಗಿ ಹುಚ್ಚರಾಗಿ ಅಲಿಬೇಡಿ. ನಿಮ್ಮ ಅಪ್ಪ ಅಮ್ಮ ನೀರೇ ಮಾಡ್ಕೊಳ್ಳಿ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಒಂದೇ ಒಂದ್ಸರಿ ಎಷ್ಟೋ ಜನ ದೇಶ ಸೇವೆ ಮಾಡ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿದ್ದಾರೆ, ಕೆ ಬಿ ಕೆಲಸದಲ್ಲಿ ಕಷ್ಟಪಡ್ತಿದ್ದಾರೆ, ಕಸ ಹೊಡಿತಾರೆ, ರೈತರಿದ್ದಾರೆ, ಇವರೆಲ್ಲ ಪಬ್ಲಿಕ್ ಸರ್ವೆಂಟ್ ಇರ್ತಾರೆ. ಇಲ್ಲ ಎಲ್ಲರಿಗೂ ಸೇರಿ ಮತ್ತೆ ಇವತ್ತು ಯಾರು ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಕಾಣಿಕೆ ಡಬ್ಬ ಯಾರು ಹೊಟ್ಟೆ ತಂದು ದುಡ್ಡು ಹಾಕಿರಿ, ನಿಮ್ಗೆಲ್ಲ ನಮ್ಮ ದೇವಸ್ಥಾನ ಕಡೆಯಿಂದ ಒಂದ್ಸರಿ ಏನ್ ಮಾಡೋಣ, ಮಕ್ಕಳನ್ನ ಖಾಲಿ ಬಿಡ್ಸಿ ಪೆದ್ದಿ ತಮ್ಮಲ್ಲಿ ಹೆಣ್ಮಗುನ ನೋಡಿ ಸೊಸಬೇಕಾಗತ್ತೆ ಮಾವ ಅಂತ ಹೇಳ್ಕೊಡು, ಗಂಡು ಮಕ್ಕಳವೇ.
ಎಂಟು ವರ್ಷ ಆಯಿತು, ಎಂಟು ವರ್ಷ ಆಯಿತು.
ಹಾ ಹ್ಮ್
ಸಾಯಂಕಾಲ ಮತ್ತು ಬೆಳಗ್ಗೆ ಹೊತ್ತು ಎದ್ದು ಓಡಾಡೋಕ್ಕಾಗಲ್ಲ ನನ್ನ ಕೈಗೆ.
ನಿನ್ ಕೈಲ
ಈಗ ನೋಡೋಕ್ಕೆ ಈ ಥರ ಇದ್ದೀನಿ.
ನಿನ್ ಹೆಂಡತಿ ಮಾಟ ಮಾಡ್ಸಿರೋದು ಯಾರು ಹೆಂಡ್ತಿ?
ಇಲ್ಲ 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 ಲಕ್ಷ್ಮಿ
ಲಕ್ಷ್ಮಿಯಲ್ಲಿ ಲಕ್ಷ್ಮಿಕ ಯಾಕೆ ಮಾಟ ಮಾಡ್ಸಿ ಅಂತೆ?
ಅಲ್ಲ ಅಲ್ಲ ಇಲ್ಲ ಅಂದರೆ ಅಲ್ಲ,
ಇದು ನೋಡಿ ನೋಡಿ ಏನಾಗ ನೋಡಿ, ಮಾತಾಡ್ಬೇಡ, ಮಾತಾಡ ಫಸ್ಟ್ ಸ್ವೀಟ್ ಕೊಟ್ಟು ಜನ ಕೊಡೋಣ ನೋಡಿ.
ನಡೆದಾಡಕ್ಕೆ ನಡೆದಾಡೋಕ್ಕೆ ಆಗಲ್ಲ.
ಜನ ಕಾಯಿಲ್ಲ ಅಂದ್ರೆ ಬೇರೆ ಮದುವೆ ಆಗ್ಬೇಕು ನಾನು ನೋಡಿ.
ಈಗೆಲ್ಲ ಜನಗಳು ಏನು ಹೇಳ್ಕೊಡ್ತಾರೆ ಗೊತ್ತಾ? ಮಕ್ಕಳಾಗಿಲ್ಲ ಅಂದ್ರೆ ರಿಲೇಷನ್ ಮದುವೆ ಮಕ್ಕಳಾಗಲ್ಲ ಅಂತ ಹೇಳ್ಕೊಡ್ತಾರೆ. ಇದು ನಾವು ರಿಲೇಷನ್ ಮದುವೆ ಇರೋದು ನಾವೆಲ್ಲ. ಆಮೇಲೆ ಕೈಕಾಲು ಹಿಂಗೆ ಆದ್ರೆ ಗಂಟೆನೇ ಮಾಡ್ಸಿ ಎಂಟನೇ ಮಾಡ್ತಾರೆ ಅಂತೇಳಿ ಎರಡು ಕೋಳಿ ಕೊಯ್ರಿ ದೇವರಿಗೆ, ಕರೆ ಕೋಳಿ ಕೊಯ್ರಿ, ಮರಿ ಕಡೀರಿ ದೇವರಿಗೆ ಆಟ ಹಂಗೆ ಆಟ ಆಡ್ತಾರಲ್ವಾ ಜನ. ನಿಮ್ಮ ತಲೆ ಹುಳ ಬಿಡ್ಕೊಂಡ್ಬಿಟ್ಟಿರ್ತೀರಲ್ವಾ? ಹಾಂ, ಬಲ್ಲಿ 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 ಕೇಳಿಸಿ. ಏ ಬರ್ರಮ್ಮ ಈ ಕಡೆ ಬರ್ರಮ್ಮ, ನೀವೇನು ನಿಮ್ಮ ಭಾಷೆ ಅರ್ಥ ಆಗಲ್ಲ, ಬರ್ರಮ್ಮ ಕ್ಯೂವಲ್ಲಿ ಬರ್ರಮ್ಮ. ಏನು ಜನಗಳಮ್ಮ ನೀವೆಲ್ಲ? ನಡ್ರಮ್ಮ ತಂಗಿ, ತಂಗಿ ನಡಿ ತಂಗಿ ನಡಿಯಮ್ಮ, ಹಿಂದೆ ಬರ ಬಾರ ಇಲ್ಲಿ ನಿಂತ್ಕೊಳ್ಳೋಣ ಅಡ್ಡ ಬರ್ರ ಇಲ್ಲಿ ಬರ ಬರ ನಡೀತಾ ಇರ ಕ್ಯೂವಲ್ ಬರ್ರಿ. ಏ ತೆಗಿಯವ ನಡಿ ಕ್ಯೂವಲ್ ಬರ್ರಿ ನಡ್ರಿ, ನೋಡ್ತೀನಿ ನಡ್ರಯ್ಯ. ಜನಕ್ಕೆ ಊಟ ಮಾಡೋದು ಹೆಚ್ಚಿಲ್ಲ, ಮನೆಗೆ ಹೋದ್ರೆ ಹೆಚ್ಚೆ. ಒಂಚೂರು ನೋಡಿ ಒಂಚೂರು ನೋಡಿ ಅಂತಾರೆ. ಅಣ್ಣ ನಡಿ, ಅದೇ ಬುದ್ಧಿ ಕಲ್ಸ್ಬೇಡ ಅನ್ಬೋದು. ಬತ್ತಿ ನೋಡಿ ಕ್ಯೂವಲ್ ನೋಡಿ ಕ್ಯೂವಲ್ ನೋಡಿ ಹೋದ್ರಕ್ಕ ಆಂಟಿ ಹೋಗ್ರ ಕಡೆ ಕ್ಯೂವಲ್ ಬರ್ರಿ. ಅಯ್ಯಪ್ಪ
ನಡಿಯಪ್ಪ.
ಬರ್ರಿ ಬರ್ರಿ ಬರ್ರಿ, ಸ್ವಲ್ಪ ದಿವಸ ಬರ್ರಿ. ಬಸ್ ನಿಲ್ಸಿ ಮೇಲೆ ನಾವು ಹಂಗೆ ಮಾಡ್ತೀವಿ. ಗಂಡ್ ಮಕ್ಕಳ ಯಾರು ಒಟ್ಟರ್ಕೊಬೇಡಿ ಬಸ್ ಬಿಟ್ಟಾರ ಅಂತ. ನೆಕ್ಸ್ಟ್ ನೀವು ನಿಮ್ಗೂ ಬಿಡ್ತೀವಿ ಬಸ್. ನಡಿ ಆಂಟಿ, ನಡ್ರಪ್ಪ ನಡ್ರಪ್ಪ. ಅಯ್ಯೇ ಹೋದ್ರಮ್ಮ, ಅರ್ಥ ಮಾಡ್ಕೊಂಡು ಹೋಗ್ಬಿಡ್ಬೇಕಲ್ವಾ? ಇಲ್ಲ ಬಟ್ಟ ಬರ ನಡಿಯಮ್ಮ ನೀನ್ ನಡಿಯಮ್ಮ ನಡ್ರಮ್ಮ ಕಡೆಗೆ. ನಿಮ್ಗೆ ಕನ್ನಡ ಅರ್ಥ ಆಗಲ್ವಾ? ಸೀರಿಯಲ್ ಏನ್ ಬರುತ್ತೆ, ಮೊಬೈಲ್ ಏನ್ ಬರುತ್ತೆ ಎಲ್ಲ ಹೇಳ್ತೀರಾ. ಹೊಡ್ಕೊಂತ ಇದೀವಿ ಹೋಗ್ರಿ ಅಂತ ಹೋಗಲ್ವಲ್ಲ. ಅಲ್ಲಿ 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 ತಮ್ಮ ಎಲ್ಲಿ ಕಣ ಎಲ್ಲಿ ಎಲ್ಕಣ ಅಲ್ಲಿ ಅಲ್ಲಿ ಏನಪ್ಪ ಏನಪ್ಪ ಎಂತ ಬೇಕು ಎಂತ ಬೇಕಾ? ನಿಮ್ಮ ಅಮ್ಮ ಯಾಕೆ ಹೇಳಿ, ನಿಮ್ಮ ಅಮ್ಮ ಯಾಕೆ ಹೇಳಿ ಇಂಥ ಬುದ್ಧಿಯ ಒಳ್ಳೆ ಕಳ್ ಬುದ್ಧಿ ಹೇಳ್ಕೊಡು. ನೋಡಿ ಹುಡುಗ ಹೇಳ್ಕೊಟ್ಟಲ್ಲ, ಮಾಮ ಮಾಮ ಅಂದ, ಅಂತರ ಬೇಕು ಸ್ವೀಟ್ ಇಸ್ಕೊಂಡ ಬಂದ, ಈಗ ಅಂತರ ಬೇಕು ಅಂತ ಹೇಳ್ಕೊಂಡು ಹೇಳಿ ನನ್ನ ತಂಗಿ. ಅಂದ್ರೆ ಕಂಡ ಮನೆ ಬಗ್ಗೆ ಹೇಳ್ಕೊಟ್ಟೆ ಅನ್ನಂಗಾರ ನೀನು ದುಡ್ಡು ಇಸ್ಕೊಂಡು ಬೇಡ, ಹಂಗೆ ಪ್ರೀತಿ ಕಣ ಮೊಮ್ಮಗ ನಂಗೆ ಮೊಮ್ಮಗ ಮೊಮ್ಮಗ ಏನು ಬೇಕಿಲ್ಲ. ರೆಡಿ ಹೋಗಲ್ಲ ಮನೆಯಲ್ಲ ಹೋಗೋ. ಅಂಜನಿ ಪುತ್ರ ಒಳ್ಳೆ ಹೆಸರು ಏನ್ ಗೊತ್ತಾ? ಅಂಜನಿ ಪುತ್ರ ಅಂತ. ಚಿಕ್ಕನೇ ಬೇಡವಾ? ಕ್ಲಾಸ್ ಹಾಕ್ಬಿಡಿ ಜ್ವರ ಪಾಪ ಸರಿ. ಅಂಜನಿ ಪುತ್ರ ಅಂಜನಿ ಪುತ್ರ ಅಂಜನಿ ಪುತ್ರ ದುರ್ಗ ಸಾಕ ಹಿಂಗೆ ಯಾವಾಗ ನಿಮ್ಮ ಮಗು ಮಗುಗೆ ದೇವ್ರ ಹೆಚ್ಚು ಆಯಾಸ ಕೊಡ್ಲಿ. ಕಾಸು ಹಾಕ್ರೆ ನೆಟ್ಟವನೆ ನಡ್ಲ ಕಡೆಗೆ ಬೇ ಕಳ್ಳ ಮಕ್ಕಳ ಅಲ್ಲ, ನೀವು ಬರೀ ಇದ್ದೇ ಬುದ್ಧಿ ಆಗ್ಬಿಟ್ಟು ನಿಮ್ಮ ಅಮ್ಮರೆಲ್ಲ ಹಿಂಗೆ ಹೇಳ್ಕೊಟ್ರು ನಿಮಗೆಲ್ಲ ಕದ್ದೋರ್ದಿಂತ. ತಳಲ್ಲ ಬರ ನಡಿಯ ಡರ್ಲಿಂಗ್ ಬಾ ಡರ್ಲಿಂಗ್. ಹೆಣ್ಮಕ್ಳು ಇಷ್ಟ ನಂಗೆ ಅದಕ್ಕೆ. ಏನಿಲ್ಲ, ಖಾಲಿ ಆಯ್ತು ಖಾಲಿ ಆಯ್ತು ಸ್ವಾಮಿ ಸ್ವಾಮಿ ಅಂತ ಖಾಲಿ ಆಯ್ತು. ನಾವು
ಇಲ್ಲಿ ಕೊಡ್ತೀನಿ.
ಎಷ್ಟು ಪ್ಲೇಟಿಗೆ ಕೊಡ್ತೀರಲ್ಲ? ಒಂದು ನಿಮಿಷ ಇರು.